ಬೈಲಹೊಂಗಲ ತಾಲೂಕಿನ ಇಂಚಲ ಗ್ರಾಮ ಲೆಕ್ಕಾಧಿಕಾರಿ ರಾಹುಲ್ ಇಲೆಗಾರ್ ಇಂಚಲ ಗ್ರಾಮ ಲೆಕ್ಕಾಧಿಕಾರಿಯಾಗಿ ವಕ್ಕರಿಸಿ ಸುಮಾರು 4 ವರ್ಷವಾಯಿತು. ಈ ಲಪಂಗನ ಊರು ಹಿರೇಬಾಗೇವಾಡಿ. ಈ ಮಹಾನುಭಾವ ಒಂದೊಂದು ಕೆಲಸಕ್ಕೆ ಒಂದೊಂದು ರೇಟ್ ಫಿಕ್ಸ್ ಮಾಡಿಕೊಂಡಿದ್ದಾನಂತೆ. ಚಿಕ್ಕ ವಯಸ್ಸಿನಲ್ಲಿಯೇ 90 ಲಕ್ಷ ರೂಪಾಯಿ ಮೌಲ್ಯದ ಭವ್ಯ ಬಂಗಲೆಯನ್ನ ಕಟ್ಟಿಸಿದ್ದಾನೆ. ಇವನು ಹೇಸಿಗೆ ತಿಂದು ತೇಗಿ ಇಂಚಲ ಗ್ರಾಮವನ್ನೇ ಗುಡಿಸಿ ಗುಂಡಾಂತರ ಮಾಡಿದ ಲಪಂಗ ಗ್ರಾಮ ಲೆಕ್ಕಾಧಿಕಾರಿ ರಾಹುಲ್.
ಹಲೋ ಸರ್.
ಹಾಂ ಅಣ್ಣ.
ಈಗ ಇಲ್ಲಿ ಇಬ್ಬರು ಮೂರು ಮಂದಿಗೆ ಹೇಳಿ ರೊಕ್ಕ ಅಡ್ಜಸ್ಟ್ ಮಾಡ್ಸ್ಯಾನ ರೀ. ಅವ್ರು ಫೋನ್ಪೇದು ಹೇಳಿ ಮಾಡಿ ರೊಕ್ಕ ಅಡ್ಜಸ್ಟ್ ಮಾಡ್ಸ್ಯಾನ ರೀ.
ಹಲೋ.
ಒಂದು 20,000 ರೂಪಾಯಿ ಮಾಡ್ಸ್ಯಾನ ರೀ ಈಗ.
ಹಾಂ ರೀ. ಹಾಂ ರೀ.
ಇನ್ನೇನಿದ್ರಲ್ಲ ಅರ್ಧ ನಿಮ್ಗೆ ನೀವು ಯಾವಾಗ ಥರ ಮುಟ್ಟಿಸ್ತಾನೆ ರೀ. ಖರೆ.
ನೀವು ಇನ್ನೊಂದು ಅರ್ಧ, ಈಗ ಒಂದು ಅರ್ಧ ಕೊಟ್ಟು ನಾವು ಮಾಡಿಸ್ತೇನೆ ರೀ.
ಹ್ಞೂ ರೀ.
ಈಗ ಒಂದು ಅರ್ಧ ಕೊಡ್ತೇನೆ ರೀ ಅವ್ರಿಗೆ.
ಹ್ಞೂ ರೀ.
ಒಬ್ಬರದ್ದು ಮುಟ್ಟಿಸ್ತೇನೆ ರೀ.
ಹ್ಞೂ ರೀ.
ಇನ್ನೊಂದು 2 ದಿನ ಬಿಟ್ಟು ಕೊಡೋಂಕ್ರಿ ಉಳ್ಕಿದ್ದು ಬೇಕಾರೆ.
ಇನ್ನೊಂದು 2 ದಿವ್ಸ ರೀ.
ಹಾಂ.
ಅದು ಮುಗ್ಸೇ ಕೂಡ ತಗೋರಿರಲ್ಲ, ಏನೋ ಒಂದು ವಾರ ಟೈಮ್ ಕೊಟ್ರೆ ನಾ ಮುಗ್ಸನ್ ರೀ ನನಗೆ.
ಮುಗಿಸ್ ಅಂದ್ರೆ ಮತ್ತೆ ಅವ್ರು ಇದನ್ನು ಮಾಡೋ ಮಟ್ಟ ಇದು ಮಾಡಂಗಿಲ್ಲ ಅವ್ರು, ಅದ್ರ ಸಂಬಂಧ ರೀ.
ಅಂದರೆ ಈಗ ಒಂದು 20 ಕೊಡಾಕಸನ್ ರೀ. ಈಗ ಇಬ್ಬರು ಮೂರು ಮಂದಿ ಫೋನ್ಪೇ ಮಾಡ್ಯಾನ ರೀ.
ಹಾಂ ರೀ.
ಅವ್ರ ಕ್ಯಾಶೇ ತಂದು ಕೊಡ್ತಾರೆ ನಿಮ್ಗೆ.
ಹಾಂ.
ನಿಮ್ಮದು ಟ್ಯಾಬ್ಲೆಟ್ದು ಮುಗ್ಸ್ಯಾನ ರೀ, ವಿಷಯ ಕ್ಲಿಯರ್ ಮಾಡ್ಯಾನ ರೀ. ಈಗ ನಮ್ಮ ಮೆಡಿಕಲ್ಗೆ ಹಚ್ಚಿನ ರೀ.
ಹ್ಞೂ.
ಆ ಟ್ಯಾಬ್ಲೆಟ್ ತಿಂಗಳ ತಿಂಗಳ ನಮ್ಮ ಹುಡುಗರಿಗೆ ತಿಂಗಳ ತಿಂಗಳ ಬರ್ಬೇಕಂತ ಏನು ಅದು ಕ್ಲಿಯರ್.
ಹ್ಞೂ ಹ್ಞೂ.
ಇದು ಸೂರ್ಯಾಂದ ಅವ ಹಡ್ಸನ್ ಮಗ ಮತ್ತು ಯಾವ್ದಾರಲ್ಲ ಅವ ಸೂರ್ಯಾಂದ.
ಹಾಂ.
ಇದು ವಾರ್ಸದಾಟ ಸರ ಭಾಳ ಪ್ಲೀಸ್ ಅಂದ್ರೆ ಪ್ಲೀಸ್, ನಂಗೆ ಭಾಳ ತ್ರಾಸ ಐತಿ.
ಹಾಂ. ಈಗ ವಾರಸ ಇವತ್ತು ಮಾಡಿಸ್ತೇನೆ ರೀ ನಾವು ಎಷ್ಟೊತ್ತಿದ್ರು ರೀ. ನಂಗೆ ಆ ಥರದ್ದು ಏನೂ ಇಲ್ಲ ರೀ.
ಈ ಸೂರ್ಯ ಅವ ಶಿವಾನಂದ್ ನೋಡ್ರಿ
ಯಾರು ರೀ?
ಅವ ಮತ್ತೊಬ್ಬ ಇದಲ್ಲ ಅವ್ರ ಮಗ ಶಿವಾನಂದ ಸುರೇಶ.
ಹಾಂ ಹಾಂ.
ಈಗ ಅವ್ರ ನಾಲ್ಕು ಮಂದಿ ಹೆಸರಲ್ಲಿ ಬರೋದಲ್ರಿ.
ಹಾಂ, ನಾಲ್ಕು ಮಂದಿ ಹೆಸರಲ್ಲಿ ಬರೋದು ರೀ.
ಅದಟ್ಟು ಪ್ಲೀಸ್ ರೀ, ಅದು ಮಾಡ್ಬೇಕು.
ನಾ ಮಾಡ್ತೇನೆ ರೀ, ಅದೇನು ಇಲ್ಲ ರೀ.
ಅಂದ್ರೆ ನಮಗೆ ಭಾಳ ಟೆನ್ಷನ್ ಐತ್ರಿ ಅದು.
ಹ್ಞೂ.
ಇದೊಂದು ಇದ್ರಾಗ ನೀವು ಎಬ್ಸಿರಂದ್ರೆ ನಮ್ಗೆ ಪುಣ್ಯ ಆತದ ನೋಡ್ರಿ.
ನಂದು ಏನೂ ಪ್ರಾಬ್ಲಮ್ ಇಲ್ಲ ರೀ. ಅವ್ರಿಗೆ ಅಮೌಂಟ್ ಕೊಟ್ರೆ ಮಾಡೇ ಬಿಡ್ತಾರೆ ಅವ್ರು. ಅದ್ರದ್ದು ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಅಮೌಂಟ್ದು ಪ್ರಾಬ್ಲಮ್ ನೋಡ್ರಿ ಅಟ್ಟ ರೀ.
ಅಮೌಂಟ್ ತಗೋರಿ ತಗೋರಿ. ಈಗ ಹೇದಂದ್ರೆ ಅವ ಕೊಡಾಕಸ್ತನ್ರಿ.
ಹಾಂ. ಹಾಂ ರೀ.
ಅದೇನಿದ್ರಲ್ಲ ಮತ್ತೆ ಮುಟ್ಟಸನ್ರದ ಇದಟ್.
ಅದ್ರ ಇವತ್ತಂತ್ರಿ ಇವತ್ತು ಅದು ಎಷ್ಟು ಐತಿ ಅಷ್ಟು ಕೊಟ್ಟು ಏನಂತ ನೋಡಿ ಕೇಳ್ಕೊಂಡು ಮಾಡಿಸ್ತೇನೆ ರೀ.
ಹ್ಞೂ ರೀ.
ಆ ಉಳ್ಕಿದ್ದು ಅటు ನಾಳೆ ನಾಡ್ದಾರ.
ಇದು ನಮ್ಮ ಕಡೆ ನಮ್ಮ ನಿಮ್ಗೆ ರಿಕ್ವೆಸ್ಟ್ ನೋಡ್ರಿ, ಪ್ಲೀಸ್ ಪ್ಲೀಸ್.
ಹ್ಞೂ.
ಯಾಕಂತಂದ್ರೆ
ಅದು ಏನಿಲ್ಲ ರೀ, ನಾ ಮುಟ್ಟಿಸ್ತೇನೆ ರೀ ಇವತ್ತು. ನಿಮ್ದು ಮಾಡಿಸ್ಕೊಡೋ ಜವಾಬ್ದಾರಿ ನಂದು ರೀ.
ಹಾಂ.
ಇದು ಉಳ್ಕಿದ್ದು ಅಟ್ ನಾಳೆ ನಾಡ್ದಾರ ಅಟ್ ಅಮೌಂಟ್ ಅಡ್ಜಸ್ಟ್ ಮಾಡ್ರೆ ಅನುಕೂಲ ಆಕೈತೆ ನಮಗೆ.
ನೋಡ್ರಿ ಅದು ಪ್ಲೀಸ್ ಪ್ಲೀಸ್ ಇದಟ ಮುಗಿಸ್ರಿ ಸರ್.
ಹಾಂ, ಮುಗಿಸ್ತೇನೆ ರೀ.
ಇದು ನೀವು ಏನು ಮಾಡಿರಿ, ನೀವು ಇದು ಇದ್ರ ಸಂಬಂಧ ನಾವು ಓಡಾಡಿ ಮಾಡ್ಬೇಕ್ರಿ.
ಆಯ್ತು.
ಹ್ಞೂ, ಅಲ್ಲಿ ಹೇಳಂತ ತಗೋರಿ, ಅಲ್ಲಿ ಬಂದು ಕೊಡ್ತಾರೆ. ನೀವು ಬಂದು ಫೋನ್ ಮಾಡಿರಿ.
ಹ್ಞೂ, ಆಯ್ತು. ನೀವು ನಾಳೆ ಬರ್ತೇನೆ ನೋಡ್ಲ ಇಲ್ಲ ರೀ?
ನಾ ಇಲ್ಲ ರೀ, ನಾ ಮುಂದಿನ ವಾರ ಬರೋಣಂತೆ.
ಮುಂದಿನ ವಾರ ಬರೋರು ರೀ ಅಂದ್ರೆ ನಾಳೆ ನಾಡ್ದು ನಂಗೆ ಉಳ್ಕಿದ್ದು ಅಡ್ಜಸ್ಟ್ ಮಾಡಿರಿ.
ಹಾಂ ಹಾಂ, ಹಂಗೆ ಮಾಡಿ ನಾ ಮಾಡ್ಸೇನ್ ತಗೋರಿ, ನೀವು ಒಟ್ಟು ತಲೆ ಕೆಡಿಸ್ಕೊಬೇಡ್ರಿ.
ಆಯ್ತು, ಓಕೆ.
ಇನ್ನೊಂದು ಈಗ ನೋಡಿರಿ, ಈಗ ಒಂದು 20 ಕೊಟ್ಟೇನು ರೀ, ಇನ್ನೊಂದು 15 ಮುಟ್ಟಿಸೋಣ ರೀ, ಮುಗಿಸ್ಬಿಡಕ್ರಿ.
ಹ್ಞೂ ಹ್ಞೂ ಆ ಥರ ಆಗುಲ್ರಿ. ನಾ ಮಾತಾಡ್ತೇನೆ ತಗೋರಿ, ನಿಮ್ಗೆ ಒಂದು ಸ್ವಲ್ಪ ಪೆಟ್ರೋಲ್ ಹಾಕ್ಸತ್ತೇನೆ.
ನೀವು ಮಾಡ್ರೆ ಆಗ್ತೈತಿ, ನೀವು ಮಾಡ್ರೆ ಆಗ್ತೈತಿ, ಇಲ್ಲಂದ್ರೆ ಆಗಂಗಿಲ್ಲ ರೀ ಹಿಂಗಿದ್ರೆ.
ಹ್ಞೂ, ನಾ ಮಾತಾಡ್ತೇನೆ ತಗೋರಿ ಆಮೇಲೆ.
ಹ್ಞೂ, ಆಯ್ತು, ಇಲ್ಲ ರೀ. ಹ್ಞೂ, ನಮಸ್ಕಾರ ಸರ.
ನಮಸ್ಕಾರ ರೀ.
ಹೇಳ್ರಲ್ಲ.
ನಿನ್ನೆ ಸಂಜೆ ಮಟ್ಟ ಗುದ್ದಾಡಿನ್ರಿಪ್ಪ, 7 ಗಂಟೆ ಮಟ್ಟ ರೀ.
ಹ್ಞೂ ರೀ.
ಆದರೂ ಹಂಗೆ ಹಿಂಗೆ ಮಾಡಿ ವಾಪಸ್ ಬಂದೇನಿ ರೀ ಒಟ್ಟು.
ಹ್ಞೂ ರೀ.
ಅದು ಅಮೌಂಟ ಕಡಿಮೆ ಆಗೋಲ್ಲ ಅಂತಾರೆ ರೀ ಅವ್ರು.
ಹೌದು ರೀ.
ನಾ ಹೇಳಿದ್ಕಿಂತ ಹೆಚ್ಚು ಹೇಳಾಕತ್ತಾರೆ ರೀ ಅವ್ರು ನಿಮ್ಗೆ. ಮತ್ತು ಅವ್ರು ನಾ MLA ಅವ್ರಿಗೆ ಹೆಚ್ಚು ಅಂದ್ರೆ ಹೇಳ್ತೀನಿ, ಕೋರ್ಟ್ನ್ಯಾಗ ತೊಗೊಲಿ ಅವ್ರು.
ಹಾಂ ರೀ.
ಮತ್ತು MLA ಅವರು ಹೇಳ್ತೀನಿ ಅಂತ ಅನ್ನಕತ್ತಾರೆ. ಸರ್ ಬ್ಯಾಡ್ರಿ, ಮತ್ತು ಅಲ್ಲೇ ಹೇಳ್ತೀರಿ ಸುಮ್ಮ ಏನು ಇಸ್ಕೊಡ್ತೇನೆ ರೀ, ಇಲ್ಲೇ ಮಾಡಿ ಕೊಡಿರಿ, ಮತ್ತು ಕೋರ್ಟ್ ಅಂದ್ರೆ ಲೇಟ್ ಆಕತಿ ಅಂತ ಹೇಳಿದ್ರಿ.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ನಿನ್ನೆ ಸಂಜೆ 6 ಗಂಟೆ ಮಟ್ಟ ಗುದ್ದಾಡಿದ ಹ್ಞೂ ಅಂದಾರೆ ರೀ, ಕೊಟ್ಟು ಬಂದೇನಿ ರೀ ಒಟ್ಟು ಮಾಡಕ್ಕೆ ರೀ.
ಹ್ಞೂ, ಹಾಂ ರೀ. ಈಗ ಯಾವಾಗ ಬರ್ದಿರದ?
ಈಗ ನಾನು ನಿಮ್ಗೆ ಟೈಮ್ ಕೊಟ್ಟೇನಲ್ಲ, ಆ ಟೈಮ್ ಮಟ್ಟ ಮುಗಿಸ್ಕೊಡ್ತೇನೆ ಎಲ್ಲ, ಉತ್ತಾರ ಗೀತಾರ ಎಲ್ಲ.
ಅಲ್ರಿ, ಈಗ ವಾರ್ಸರಿ ಆಗ್ತಿದ್ದಿಲ್ಲ ರೀ ಇವತ್ತು.
ವಾರ್ಸ ಆಗ್ತೈತಿ,
ಯಾವಾಗ ನಾಳೆ ಅದ ರೀ?
ವಾರ್ಸ ಸೋಮವಾರ ಮಟ್ಟ ರೀ.
ಸೋಮವಾರ ಮಟ್ಟ ರೀ.
ಸೋಮವಾರ ಮಟ್ಟ ಗುದ್ದಾಡಿಸ್ತೇನೆ ರೀ.
ಹ್ಞೂ ರೀ.
ಅದು ಉಳ್ಕಿದ ಅಮೌಂಟ್ ಅಟ್ಟ ನಾಳೆರ ಇವತ್ತಾರ ಸಂಜೆ ಮಾಡ್ರೆ.
ಪ್ಲೀಸ್ ಇದು ಮಾಡಿರಿ ಅಂತ ತಿಳ್ಕೊರಿ ಅದು.
ಹಾಂ ರೀ.
ನೀವು ಏನು ಹೇಳ್ತೀರಲ್ಲ ಮಾಡೋಣ. ಅಮೌಂಟ್ ಮುಟ್ಟಿಸಲ್ಲ ರೀ, ಯಾವಾಗ ಮುಟ್ಸಲ್ಲ ರೀ?
ಅಮೌಂಟದ್ದು ಇವತ್ತು ಸಂಜೆ ಮಟ್ಟ ಆದ್ರೆ ಚಲೋ ಆಗ್ತದೆ ರೀ.
ಸೋಮವಾರ ಮಟ್ಟ ಮುಟ್ಟಿಸಲ್ಲ, ನಂಗೆ 2-3 ದಿವಸ ಟೈಮ್ ಕೊಡ್ರಿ, ಅಡ್ಜಸ್ಟ್ ಮಾಡ್ಬೇಕು ಈ ಕಡೆ.
ಐತ್ರಿ ಅದರ ಕರೆ ಅವ್ರು ಹಿಂಗಂದ್ರೆ.
ಅಂದ್ರೆ ನಾ ಇಲ್ಲಿ ಊರಾಗಿಲ್ಲ ರೀ, ನಾ ಇದ್ರೆ ಏನು ಮಾಡ್ತೀನಿ.
ಹಾಂ, ನೀವು ಇದ್ರೆ ಏನಾರ ಆಕಿತ್ತು ಬಿಡಿರಿ.
ನಾನು ಊರಾಗಿಲ್ಲ ರೀ, ಅಲ್ಲಿ ಮತ್ತೆ ಯಾರಿಗಾರು ಹೇಳ್ಬೇಕು ಹಿಂಗೆ ಹಿಂಗೆ.
ಹಾಂ, ಸೋಮವಾರ ಮಟ್ಟ ಮಾಡ್ತೀರಿ?
ಹಾಂ, ಸೋಮವಾರ ಮಟ್ಟ ನೀವು.
ನಾ ಅಟ್ಲೀಸ್ಟ್ ನಾಳೆಯಾರ ನೋಡಿರಿ.
ನಾಳೆ ಸ್ಯಾಟರ್ಡೆ ಐತ್ರಿ,
ಹಾಂ,
ನಾಡ್ದು ಸಂಡೇ, ಬ್ಯಾಂಕ್ ಸೂಟಿ ಇರ್ತಾವೆ.
ನೋಡಿರಿ ಒಂದು ಸ್ವಲ್ಪ ಏನಾರ ಒಟ್ಟು ವ್ಯವಸ್ಥೆ ಮಾಡ್ರಲ್ಲ.
ಹ್ಞೂ, ನೋಡ್ತಾನೆ.
ನಾ ಹೇಳಿದ್ಕಿಂತ ಮತ್ತೆ ಅಮೌಂಟ್ ಹೆಚ್ಚು ಹೇಳಾಕತ್ರ ಅವ್ರು. ಸರ್ ಬ್ಯಾಡ್ರಿ, ಏನು ನಿಮ್ಗೆ ಏನು ಗುದ್ದಾಡಿ ಕೊಡ್ತೀನಿ, ಮತ್ತು ಕೋರ್ಟಿಗೆ ಇದು ಬೇಡ, ಇಲ್ಲೇ ಮಾಡಿ ಕೊಡಿರಿ, ಸ್ವಲ್ಪ ಜಲ್ದಿ ಮಾಡಿ ಕೊಡು ಅಂತ ಹೇಳಿದ್ರಿ.
ಹ್ಞೂ, ಹಾಂ ಸರ್, ನೋಡಿ.
ಅಟ್ಟೆ ಸಂಜೆ ಸಂಜೆ ಮಟ್ಟ ನಿನ್ನ ನಿಮ್ಮ ಸಂಬಂಧ ಒಂದು ನಂದು ಏನೂ ಕೆಲಸ ಇಲ್ಲ ರೀ, ನಿನ್ನೆ ಅದು ಒಂದೇ ಕೆಲಸ ಐತೆ ನೋಡಿರಿ.
ಏ ಪುಣ್ಯ ಆತೈತಿ ನಿಮ್ಗೆ.
ಸಂಜೆ ಮಟ್ಟ ನಿಂತು ಒಂದು ಅಲ್ಲಿ ನಿಂತು ಬಂದೇನಿ ರೀ ಅದಕ್ಕೆ ನಾ ಹಿಡಿದಿಲ್ಲ ರೀ ಅಂತಾವಲ್ಲ. ಅವ್ರ ಹಿಂಬಾಲಿ ಕನ್ವಿನ್ಸ್ ಮಾಡೋದು ಸಾಕಾತು ನನಗೆ.
ಏ ಏ ಇರಲಿ, ನಮ್ಮ ಸಲ ಮಾಡಿದ್ರಿ ಅದು ನಾನು ಮುಟ್ಟಿಸ್ತೇನೆ ರೀ.
ಅದ ರೀ. ಹಾಂ ರೀ.
ಸ್ವಲ್ಪ ನೋಡಿ ನಂಗೆ ಒಂದು ಟೈಮ್ ಕೊಡಿರಿ, ಮಾಡ್ತೇನೆ.
ಹಾಂ ರೀ, ಆಯ್ತು ರೀ.
ಹಾಂ, ಫೋನ್ ಮಾಡಿರಿ. ಹಾಂ
ನಾಳೆಯಾರ ಆದ್ರೆ ನೋಡಿರಿ, ಇಲ್ದ್ರೆ ಸೋಮವಾರ ಮರಿಬ್ಯಾಡ್ರಿ.
ಹಾಂ, ಆಯಿತು ಸರ್, ನಾ ಮಾಡ್ತೇನೆ ತಗೋರಿ.
ಹಾಂ, ಓಕೆ.
ಹಾಂ, ಇಲ್ಲ ರೀ.
ಹಾಂ, ಹಲೋ
ನಮಸ್ಕಾರ ಸರ್.
ಹಲೋ.
ಹಾಂ, ಹಲೋ ರೀ.
ಅದೇ ರೀ ಊರಾಗ.
ನಾ ಊರಿಗೆ ಬಂದ್ರಲ್ಲ ನಿನ್ನೆ ರಾತ್ರಿ ಮುಗಿಸಿ.
ಊರಿಗೆ ಬಂದ್ರಿ?
ಹ್ಞೂ ರೀ.
ಅದು ಅಮೌಂಟ್ ಅದು ಕೊಡ್ಬೇಕಾಗಿತ್ತಲ್ಲ.
ಹ್ಞೂ, ನೀವು ಎಲ್ಲಿರೋದ್ರಿ? ಎಷ್ಟು ಗಂಟೆಗೆ ಬರೋದ್ರಿ?
ನಾ ಈಗ ಬರ್ತೇನೆ ರೀ ಬೈಲಹೊಂಗಲ.
ಬೈಲಹೊಂಗಲ ಬರ್ತೀರಾ?
ಒಂದು ಅರ್ಧ ತಾಸು ಮಟ್ಟ ಬರ್ತೇನೆ ರೀ.
ಅಲ್ಲಿ ಯಾರಾದ್ರು ಕಳ್ಸಲ್ಲ ರೀ ನಮ್ಮ ದೋಸ್ಗದು?
ನಿಮ್ಮ ದೋಸ್ತನ ಕಳಿಸ್ತೀರಿ?
ಹಾಂ ರೀ. ಅಂದ್ರೆ ನಾನು ನಿನ್ನೆ ರಾತ್ರಿ ಬಂದೆ, ಅದು ಅದ್ರ ಕೋರ್ಟ್ಗೆ ಹೋಗಿದ್ದೆ ನಾಳೆ ಚಿಕ್ಕೋಡಿಗೆ.
ಹಾಂ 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 ಹಾಂ.
ನಮ್ದೊಂದು ಕೇಸ್ ಆಗಿದ್ರಿ, ಅದು ಓಡಾಡೋದವು ಸೆಟಲ್ಮೆಂಟ್ ಮಾಡೋದ್ರಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕಾಂಪ್ರಮೈಸ್ ಮಾಡಿ ಮುಗ್ಸೋಯ್ತು ಅನ್ನತ್ಲೆ ನಾ ಈ ಕಡೆ ಬಂದೆ.
ಹ್ಞೂ ಹ್ಞೂ ಹ್ಞೂ.
ನಿನ್ನೆ ರಾತ್ರಿನೇ ಬಂದೇನು ರೀ. ಅದು ನಾ ಮಲ್ಕೊಂಡೀನಿ, ನಿಮ್ಮ ಮೊಬೈಲ್ ನಂಬರ್ ನೋಡಿ ಮತ್ತೆ ಯಾವ್ದಕ್ಕೆ ಹೋಯ್ತು.
ಹ್ಞೂ ಆಯ್ತು ರೀ. ಹ್ಞೂ, ಅಂದ್ರೆ ಇವತ್ತು ಹೊಂಟೀನಿ ನಾನು.
ಹಾಂ, 8 ಗಂಟೆಗೆ ಬರತ್ತೀರಿ ನೀವು ಬೈಲಹೊಂಗಲಕ್ಕೆ?
ಹಾಂ, ಸರಿ ಸರಿ. ನಾ ಈಗ ಬರ್ತೇನೆ ನೋಡಿರಿ ಒಂದು ಅರ್ಧ ತಾಸು ಮಟ್ಟ.
ಏನು ಫೋನ್ಪೇ ಮಾಡೋಣ ರೀ?
ಈಗ ಫೋನ್ಪೇ ಬ್ಯಾಡ ರೀ, ಅವ್ರು ಕೊಟ್ಟು ಹೋಗ್ರಲ್ಲಿ ಕ್ಯಾಶ್ ತೊಗೊಲ್ಲ.
ಹ್ಞೂ, ಆಯ್ತು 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 ತಗೋರಿ, ಅಲ್ಲಿ ಕಳ್ಸಂತ ಕ್ಯಾಶ್ ಕಳ್ಸನ್.
ಕ್ಯಾಶ್ ಇಲ್ಲಂಗೆ ಕ್ಯಾಶ್ ಕಳಿಸಿ. ಅವ ಇದನ್ನು ಟ್ಯಾಬ್ಲೆಟ್ ಅಟ್ ಮರ್ತು ಬಿಟ್ರಿ, ಖಾಲಿ ಆದವು ರೀ ಅವು.
ಟ್ಯಾಬ್ಲೆಟ ನನ್ನ ಕಡೆ ಬರಕಿಲ್ಲ, ಇವತ್ತು ಬರ್ತಾವೆ ಬೇಕಾದ್ರೆ ನೀವು ಮೆಡಿಕಲ್ಗೆ ಬರಗಿರಿ, ಯಾವಾಗ ಮಧ್ಯಾಹ್ನ ಮೇಲೆ ಬರಗಿರಿ.
ಹಾಂ ಹಾಂ, ನೋಡಿರಿ ಅಟ ಸ್ವಲ್ಪ ಇದನ್ನು ಮಾಡಿರಿ.
ನಿಮ್ಮ ಸಲ ಇಲ್ಲ ಇಲ್ಲ ರೀ, ನಿಮ್ಮ ಸಲ ಅದು NRX ಐತಿರದ, ಅಂದ್ರೆ ಈ ಥರದ್ದು NRX ಕೊಡಾಕಿಲ್ಲ ಯಾವ ಮೆಡಿಕಲ್ನಾಗ.
ಹಾಂ,
ನಾನು ಹಾಂ, ಎಲ್ಲಿಯೂ ಯಾವ ಮೆಡಿಕಲ್ನಾಗ ಸಿಗಂಗಿಲ್ಲ.
ಕೊಡಂಗಿಲ್ಲ ಏನು ಅದನ್ನು? ನಮ್ಮ ಅಮ್ಮ ತೊಗೋತಾರೆ ರೀ ಅವನ್ನ.
ಹಾಂ
ಅಮ್ಮ ತೊಗೋತಾರೆ ರೀ.
ಹಾಂ ಹಾಂ, ಅಂದ್ರೆ NRX ಸಿಗೈತ್ರಲ್ಲ ಅದು.
ಹಾಂ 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 ಹಾಂ
ಅದು ಎಲ್ಲಿಯೂ ಸಿಗಂಗಿಲ್ಲ ರೀ. ನಾನೇ ನಮ್ಮ ಇದಕ್ಕೆ ಬೇಕಾದ್ರೆ ನಮ್ಮ ಡಾಕ್ಟ್ರಂದು ಹೆಸ್ರು ಹೇಳಿ ಅವ್ನ ಕಡೆಯಿಂದ ಬಿಲ್ ತೆಗೆಸಿ ಹಾಕೇನ್ರಿ ಆರ್ಡ್ರ್ ಇವತ್ತು ಕೊಡ್ತಾನಂದ್ರೆ.
ಹಾಂ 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 ಹಾಂ. ನೀವು ನೋಡಿರಿ ಸ್ವಲ್ಪ ಇವತ್ತು.
ನೀವು ಬೇಕಾದ್ರೆ ಹೋಗಿ ಬರ್ತನ್ಯಾಗ ಬೇಕಾದ್ರೆ ತೊಗೊಂಡು ಹೋಗಿರಿ, ಅದು ಬರ್ತೈತೆ ಯಾವ ಪರ್ಸಾಗ ಬರ್ತೈತಿ.
ಹಾಂ. ಹ್ಞೂ.
ಈಗ 8 ಗಂಟೆಗೆ ಬರ್ತೀರಿ ನೀವು ಬೈಲಹೊಂಗಲ?
10, 10:30 ಮಟ್ಟ ಬರ್ತೇನೆ ನೋಡಿರಿ, 10 ಗಂಟೆ, 10, 15.
10:30 ಮಟ್ಟ ಅವ್ನು ಮಾಡಕ್ಕೆ ಹೇಳ್ತಾನೆ ತಗೋರಿ, ರೆಡಿ ಮಾಡಕ್ಕೆ.
ಹ್ಞೂ, ಹಾಂ.
ಹ್ಞೂ, ಇಲ್ಲ ರೀ. ನಮಸ್ಕಾರ ಸರ್.
ನಮಸ್ಕಾರ.
ಇನ್ನೂ ಲೇಟ್ ಆಗೋದ್ರಿ ಬರಕ್ಕೆ?
ಬರೋದನ್ನ ಗಾಡಿ ಮೇಲೆ ಅದೇನು ರೀ.
ಕಡಿಮೆ ಇದ್ರಿ ಸರ್.
ಹಾಂ.
ಅದು ಅಮೌಂಟ್ ನೋಡಾಕ್ರಿ ಪ್ಲೀಸ್ ಜರ.
ನಿಮ್ಗೆ ನೋಡೇ ಹೇಳೇನ್ರಿಪ್ಪ, ನಾ ಹೆಚ್ಚು ಹೇಳಿಲ್ಲ.
ಭಾಳ ಇದ್ರ ಅನ್ನೋದ್ಲಿ ಜರ ನನಗೂ ಇದಾಗೋದ್ರ ನಮ್ಮ ಮ್ಯಾನೇಜ್ಮೆಂಟ್ ಆಗೋದು ಅನ್ನೋದ್ಲಿ ಸ್ವಲ್ಪ ನೀವು ಇದು ಮಾಡಲ್ಲ
ಹಾಂ ಹಾಂ. ನಿಮಗೆ 50 ಹೇಳಿದ್ರೆ ನಾ ಕಡಿಮೆ ಏನ ಇದು ಮತ್ತೆ.
ಜರ. ಇಲ್ಲಿ ಒಂದು 30 ಮಟ್ಟ ಮಾಡ್ರಲ್ಲ ಸರ್.
ಅಟ್ರ ಆದ್ರೆ ನಾ ಅಟ್ ಉಳಿತಿದ್ರೆ ನಿನಗೆ ಮಾಡಿಸ್ಕೊಂತೀನಿ, ನಿನಗೆ ನೀವೇ ಮಾಡಿಸ್ಕೊಂಬಿಟ್ಟು ನಾನು.
ಮೊದಲು ಹೇಳಿದ್ರೆ ಅದು 30 ಮಟ್ಟ ಮಾಡ್ರೆ ಆ ಸಾಯಿಸೋರಿಗೆ ನಿಮ್ಮ ಮಮ್ಮಿ ಅದು ಏನು ಗುಳಿಗೆ ಅದಾವಲ್ಲ ಸಾಯಿಸೋರಿಗೆ ಫ್ರೀ ಮಾಡ್ನು.
ಹ್ಞೂ.
ನಾವು ಇರೋಸ್ ಮಟ್ಟ ಜೀವಂತ ಇರೋಸ್ ಮಟ್ಟ ಫ್ರೀ ಮಾಡ್ನು.
ಅದ್ರದ್ದೇನು ಇಲ್ಲ ರೀ, ಇವ್ರು ಕೊಡ ನನಗೆ ಅಲ್ಲ, ನನಗೆ ಉಳಿದಿಲ್ಲ ರೀ ಅವ.
ಹ್ಞೂ, ನಮ್ಮ ಕಡೆಯಿಂದ ಏನಾಗ್ತೈತಿ ನೀವು ತಗೋರಿ ಹೆಲ್ಪ್.
ಅದು ಐತೆ.
ಹ್ಞೂ
ನನಗೆ ಅದು ಏನು ಉಳಿಲ್ಲ ರೀ. ಈಗ ಬೇಕಾರೆ ಒಂದು ಅರ್ಧ ಕೊಡಿರಿ, ನಾ ಅದ್ನ ಇದು ಮಾಡ್ತೇನೆ ರೀ.
ಹ್ಞೂ 30 ಮಾಡಿಬಿಡ್ತಾವ್ರಿ, ಮುಗಿಸ್ಬಿಡ್ರಿ.
ಅಲ್ಲಣ್ಣ, ನನಗೆ ಏನು ಉಳಿಯಂಗಿಲ್ಲ.
ಹ್ಞೂ,
ನಾ ಅದಕ್ಕೆ ಅಟ್ಟು ಉಳಿದಿದ್ರೆ ನಾನು ನಿನಗೆ ಮತ್ತು ನೀನೇ ಮಾಡಿಸ್ಕೊಂಡು ನಾ ನಿಮ್ಮನ್ನ ಏನಾರ ಕೇಳಿನ ಹೇಳ್ರಿ, ನೀವೇ ಮಾಡಿಸ್ಕೊಂಡು ಕೊಟ್ಟಿಲ್ಲ ರೀ.
ಸ್ವಲ್ಪ ನಾವು ನಾನು ನಿಮ್ಮ ಮುಂದೆ ಯಾವಾಗ ಹೋಗಿದನ್ರಿ, ನೀವು ಹೇಳ್ದಂಗೆ ನಾವು ವಾಪಸ್
ಅಲ್ರಿ, ನಾ ಅದಕ್ಕೆ ನಿಮ್ಮ ಕಡೆನ ಫೈಲ್ ಕೊಟ್ಟಿನಿ ಹಿಂಗೆ ಹಾಕೋದು ಅಂತೇಳಿ. ನಾ ಅದಕ್ಕೆ ಏನು ಹಿಡಿದಿಲ್ಲ ಒಟ್ಟಾರೆ.
ಇಲ್ರಿ. ನೀವು ಹೆಂಗೆ ಹೇಳ್ತೀರಿ ನಾವು ಹಂಗೆ ಕೇಳ್ಕೊಂಡು.
ನೀವು ಭಾಳ ಪ್ರೆಷರ್ ಹಾಕತ್ತೀರ, ನಿಮ್ಗೆ ಮಾಡಿ ಕೊಡತ್ತೇನೆ ನಾ. ಬೇರೆದವ್ರು ಹಿಡಿದಿಲ್ಲ ರೀ ಅವ.
ಇಲ್ರಿ, ಬೇಕಾದ್ರೆ ನಿಮ್ಗೆ ಎಲ್ಲಿ ಮತ್ತೆ ಲಿಂಕ್ ಅದು ಮಾಡ್ಬೇಕಾದ್ರೆ ಹೇಳ್ರಿ, ಮಾಡ್ಸೋನು ಖರೆ ನಮ್ದು.
ಎಲ್ಲ ಗೊತ್ತೈತಣ್ಣ, ಅದೇನಿಲ್ಲ ಸಮಸ್ಯೆ.
ಹ್ಞೂ ರೀ
ನಂಗೆ ಇದೇ ಪ್ರಾಬ್ಲಮ್ ಆಗೈತಿ ಈಗ, ಅದ್ರ ಸಂಬಂಧ ನಾ ಹಿಡಿಯತ್ತಿರ್ಕಿಲ್ಲ.
ಹ್ಞೂ ರೀ.
ಈಗ ಅಲ್ಲಿ ಮತ್ತೆ ಅವ್ರು ಕಿರಿಕಿರಿ ಮಾಡಿ ಮತ್ತೆ ಪೆಂಡಿಂಗ್ ಉಳಿಯೋದು ಬೇಡ, ಅದು ಲೇಟ್ ಆಗೋದು ಬೇಡ.
ಬರೋಬರ್. ಏ ಹಂಗಿದ್ರೆ ಬೇಡ ರೀ. ಒಟ್ಟು ನಮ್ಗೆ ಎಷ್ಟು ಇಲ್ಲಿ ಹೇಳ್ತೇನೆ ಕೇಳಿರಿ, ಒಟ್ಟು ನಮ್ಗೆ ಭಾಳ ಲೋಕರ್ ಆಗ್ಬೇಕಾಗಿದ್ರಿ.
ಅವ್ರದ್ದು ಕೊಡೋದು ಪಟ್ ಮುಗಿಸ್ಕೊಂಬಿಡೋದು ಚಲೋ ಏನೋ. ಹ್ಞೂ
ಈಗ ನಮ್ಗೆ ಎಷ್ಟು ಲೋಕರ್ ನೀವು ಮಾಡ್ತೀರ?
ನೀ ಎಷ್ಟು ಲೌಕರ್ ಆಕೈತಿಲ್ಲ, ನನ್ನ ಕೈಯಾಗ ಎಷ್ಟು ಸಾಧ್ಯ ಐತ್ಲ ಅಷ್ಟು ಲೌಕರ್ ಮಾಡೋದು ನೋಡೋಣ.
ನಿಮ್ದು ಏನು ಟ್ಯಾಬ್ಲೆಟ್ ಅದಾವಲ್ಲ ಅವು ಸಾಯಿಸೋರಿಗೆ ನಾ ಫ್ರೀ ಮಾಡ್ತೇನೆ. ಹಾಂ, ನಿಮ್ಮ ಮನೆ ಮುಟ್ಟಿಸ್ತೇನೆ.
ಅದು ಅದನ್ನು ಬಿಡಿ, ಅದ್ರದ್ದು ಇಲ್ಲ, ಅದು ನನ್ನ ಪರ್ಸ್ನಲ್, ನಾನು ನಿಮಗೆ ಅದ್ರದ್ದು ಇದು ಮಾಡ್ತೇನೆ. ಇದ್ರ ನಂದು ಏನು ಪರ್ಸನಲ್ ಇಲ್ಲ.
ಏ ಇಲ್ಲ, ಅದು ನೀವು ನಂಗೆ ಕೊಡಬೇಡ್ರಿ, ನಂಗೆ ರೊಕ್ಕನ ಕೊಟ್ಬಿಡ್ರಿ ಅದ್ರ ಖರೆ.
ಹ್ಞೂ ಅದು ಆತು ಬಿಡಿ, ಇದು ನಂದು ಏನು ಪರ್ಸ್ನಲ್ ಇಲ್ಲ ರೋಗ.
ನೀವು ಒಟ್ಟು ಇದು ಮಾಡಿ. ಹ್ಞೂ ಹ್ಞೂ
ನಂದು ಪರ್ಸ್ನಲ್ ಏನರ ಇದ್ರೆ ನಾನು ನಿಮ್ಗೆ ಮೊದಲೇ ಹೇಳ್ತೀನಿ. ನಾನು ಹಿಂಗೆ ಐತ್ರಿಪ್ಪ, ನಾನು ನಿಮ್ಗೆ ಏನರ ಕೇಳಿ ಹೇಳಿ ನೀವು ಪೈಲ್ ಹಂಗೆ ಕೊಟ್ಟು ಕಳ್ಸೇನಿ ನೋಡಿರಿ ನಿಮ್ಗೆ ಬಡದ್ನ.
ಬಿಟ್ಟಿರಿ ಅದನ್ನೆಲ್ಲ.
ನೀವು ಬೇಕಾದ್ರೆ ಫೀ ಕೊಡೋದ್ರ ಅಂದ್ರೆ ಇರುವ ತಗೋರಿ ಅಂತ ಕಳ್ಸೇನಿ ರೀ ನಿಮ್ಮನ್ನ ರೀ.
ಹ್ಞೂ ಹೌದು.
ಅದ್ರ ಸಂಬಂಧ ರೀ.
ಈಗ ಅವ್ರಿಗೆ ಅಟ್ಟು ಕೊಡ್ಬೇಕಾಗ್ತದೆ ರೀ ಇಲ್ಲಿ.
ಈಗ ಎಲ್ಲಾರ ಕಡೆ ಕೊಡ್ಬೇಕಾಕತ್ರಲ್ಲ,
ಹಾಂ ರೀ.
ಎಲ್ಲ ಕಡೆ ಕೊಡ್ಬೇಕು. ಈಗ ಒಂದು ಅರ್ಧ ಕೊಡ್ರಿ ನೀವು, ನಾ ವ್ಯವಸ್ಥೆ ಮಾಡ್ತೇನೆ ರೀ.
ಹ್ಞೂ ಹ್ಞೂ ಆಯ್ತು ಆಯ್ತು ರೀ, ಕಳ್ಸ್ತೇನೆ ತಗೋರಿ ಹುಡುಗ್ರು.
ಹೌದು ರೀ.
ಹ್ಞೂ ಜರ ಆದಷ್ಟು ಒಟ್ಟು ಲೋಕರ್ ಮಾಡಿರಿ, ಮುಟ್ಸತ್ರ ಲೇಟ್ ಮಾಡ್ಬೇಡ್ರಿ.
ಹಾಂ, ಈಗ ಒಂದು ಹಾಂ ಅದು ಇವತ್ತು ಹೋಗಿ ಇವತ್ತು ಎಷ್ಟೊತ್ತಾದ್ರು ಮುಂದೆ ನಿಂತು ಮುಗಿಸ್ಕೊಂಬರ್ಬೇಕಂತೇಳಿ ನಿಮ್ಮ ಸಂಬಂಧ ಹೊಂಟೇನ್ರ.
ಭಾಳ ಸಮಸ್ಯೆ ಐತಿ ನಮ್ಗೆ.
ನಂದು ಬೇರೆ ಕೆಲಸ ಎಲ್ಲ ಬಿಟ್ಟು ಇಂಜಿನಿಯರ್ ಯಾರ ಕಡೆ ಇಂಜಿನಿಯರ್ ಬರತ್ತಾರ ಮನೆ ನೋಡಾಕ್ರಿ, ನೀವು ಇನ್ನು ಹೊಳ್ಳಿ ಫೋನ್ ಹಚ್ತೀರಪ್ಪ ಅಂತೇಳಿ ಅವ್ರು ನಾಳೆ ಬಾ ಅಂತೇಳಿ ಇವತ್ತು ಹೊಂಟೇನ್ರ.
ಏ ಭಾಳ ಪುಣ್ಯ ಆತದ್ರಿ. ಏ ಭಾಳ ಪುಣ್ಯ ಆತದ. ಏ ಭಾಳ ಪುಣ್ಯ ಆತದ್ರಿ, ಅಟ್ ಮಾಡಿರಿ.
ಅವ್ರ ಸಂಬಂಧ ನಿಮ್ಮ ಸಂಬಂಧ ಹೊಂಟೇನ್ ನೋಡ್ರಿ. ನಂದು ಏನೂ ಕೆಲಸ ಇಲ್ಲ ರೀ, ಬರೇ ಬೇಕಾದ್ರೆ ನನ್ನ ಬ್ಯಾಗ್ನಾಗ ನಿಮ್ದು ಒಂದೇ ಪೈ ಐತೆ, ಅದೊಂದೇ ತೊಗೊಂಡು ಹೊಂಟೇನ.
ಏ ಹ್ಞೂ ಆಯ್ತು ತಗೋರಿ.
ನಿಮ್ಮ ಸಂಬಂಧ ಹೊಂಟೇನ ರೀ.
ಹ್ಞೂ ಆಯ್ತು ತಗೋರಿ, ಹೇಳ್ತೇನೆ ತಗೋರಿ ಫೋನ್ ಹಚ್ಚಿ.
ಹಾಂ,
ಇಲ್ಲ ರೀ.
ಆಯ್ತು ರೀ.